ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ಈ ವಿಡಿಯೋದ ಟಾಪಿಕ್ ಏನಪ್ಪಾ ಅಂದರೆ, ಈಗ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಬೆಂಗಳೂರು ಬುಲ್ಸಿನ ಸ್ಕ್ವಾಡನ್ನು ನೋಡಿದ ಮೇಲೆ ಎಲ್ಲರೂ ಕೂಡ ಹೇಳೋದು ಒಂದೇ ಮಾತು, ನಮ್ಮ ರೈಡಿಂಗಲ್ಲಿ ದಮ್ಮಿಲ್ಲ, ರೈಡಿಂಗಲ್ಲಿ ಅಷ್ಟೇನು ಎಕ್ಸ್ಪೀರಿಯನ್ಸ್ ಕಾಣಿಸ್ತಾ ಇಲ್ಲ ಅಂತ. ಹೌದು, ಈ ಮಾತು ನೂರಕ್ಕೆ ನೂರು ಸತ್ಯ. ನಮ್ಮ ಡಿಫೆನ್ಸ್ಗೆ ಕಂಪೇರ್ ಮಾಡಿದರೆ ನಮ್ಮ ರೈಡಿಂಗಲ್ಲಿ ಏನು ಕೂಡ ಒಂದು ಪವರೇ ಕಾಣಿಸ್ತಾ ಇಲ್ಲ. ಮತ್ತೆ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ನಮ್ಮ ತಂಡದ ಪರವಾಗಿ ಈ ಬಾರಿ ಆಕಾಶ್ ಶಿಂದೆ, ಪಂಕಜ್ ಠಾಕೂರ್ ಅಥವಾ ಆಶೀಶ್ ಮಲಿಕ್ ಈ ಮೂವರು ರೈಡರ್ಸ್ ನಮ್ಮ ಬೆಂಗಳೂರು ಬುಲ್ಸಿನ ಮೇನ್ ರೈಡರ್ ಆಗುತ್ತಾರಂತ. ಇದು ಎಲ್ಲರಿಗೂ ಕೂಡ ಗೊತ್ತಿರುವ ಒಂದು ವಿಷಯ. ಆದರೆ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳುತ್ತೇನೆ, ಈ ಮೂವರನ್ನು ಬಿಟ್ಟರೆ ಬೇರೆ ಯಾವೊಬ್ಬ ರೈಡರ್ ಈ ಬಾರಿ ಪಿ ಕೆ ಎಲ್ ಬೆಂಗಳೂರು ಬುಲ್ಸಿಗೆ ಒಬ್ಬ ಡಾರ್ಕ್ ಹಾರ್ಸ್ ಆಗಬಹುದಂತ. ಅಂದರೆ ಯಾವೊಬ್ಬ ಆಟಗಾರ ಈ ಮೂವರನ್ನು ಬಿಟ್ಟು ಈ ಬಾರಿಯ ಪಿ ಕೆ ಎಲ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ಕೊಡುವ ಸಾಧ್ಯತೆ ಇದೆ ಅಂತ ಹೇಳುತ್ತೇನೆ. ಫ್ರೆಂಡ್ಸ್, ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವು ಏನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಸೊ ಫ್ರೆಂಡ್ಸ್, ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ನನ್ನ ಪ್ರಕಾರ ಅಂತೂ ಈ ಬಾರಿಯ ಪಿ ಕೆ ಎಲ್ ಬೆಂಗಳೂರು ಬುಲ್ಸ್ ಪರವಾಗಿ ಗಣೇಶ ಬಿ ಅವರು ಒಬ್ಬ ಡಾರ್ಕ್ ಹಾರ್ಸ್ ಆಗಬಹುದು. ಮತ್ತು ನಾನು ಈ ಥರ ಹೇಳಲು ಒಂದು ಕಾರಣ ಕೂಡ ಇದೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಆಕಾಶ್ ಶಿಂದೆ ಮತ್ತು ಪಂಕಜ್ ಠಾಕೂರ್ ಅವರು ಪಿ ಕೆ ಎಲ್ ಆಡಿದ್ದಾರೆ. ಆದರೆ ಪಂಕಜ್ ಠಾಕೂರ್ ಅವರು ಪಿ ಕೆ ಎಲ್ ಅಷ್ಟೇನೊಂದು ಹೇಳಿಕೊಳ್ಳುವಂಥ ಪ್ರದರ್ಶನವನ್ನು ಕೊಡಲಿಲ್ಲ. ಬಟ್ ಇನ್ನೊಂದು ಕಡೆ ಗಣೇಶ ಬಿ ಅವರನ್ನು ಬೆಂಗಳೂರು ಬುಲ್ಸ್ ಆಕ್ಷನ್ಗಿಂತ ಮುಂಚೆನೆ ಎನ್ ವೈ ಪಿ ಕ್ಯಾಟಗರಿಯಲ್ಲಿ ನಮ್ಮ ತಂಡಕ್ಕೆ ಶಾಮೀಲು ಮಾಡಿತ್ತು. ಅಂದರೆ ಇದರರ್ಥ ಏನಪ್ಪಾ ಅಂದರೆ, ಬಿ ಸಿ ರಮೇಶ್ ಅವರು ಇವರೊಂದು ಟ್ಯಾಲೆಂಟನ್ನು ನೋಡಿ ಇವರನ್ನು ನಮ್ಮ ತಂಡಕ್ಕೆ ಶಾಮೀಲು ಮಾಡಿರುತ್ತಾರೆ. ಯಾಕೆಂದರೆ ಇವರು ಇತ್ತೀಚೆಗೆ ಲೋಕಲ್ ಲೀಗ್ಸಲ್ಲಿ ತುಂಬಾನೇ ಒಂದು ಉತ್ತಮವಾದ ಪ್ರದರ್ಶನವನ್ನು ಕೊಡುತ್ತಾ ಇದ್ದಾರೆ. ನೀವು ಬೇಕಾದರೆ ಇವರ ಕೆಲವು ವಿಡಿಯೋ ಫುಟೇಜನ್ನು ನೋಡಬಹುದು, ಇವರು ಯಾವ ಥರ ರೈಡಿಂಗ್ ಅನ್ನು ಮಾಡುತ್ತಾರಂತ. ನೀವಿಲ್ಲಿ ನೋಡಿದ್ರೆ ಗಣೇಶ ಬಿ ಅವರ ಬಳಿ ರೈಡಿಂಗ್ ಅಲ್ಲಿ ಒಂದು ಪವರ್ ಇದೆ. ಮತ್ತೆ ಯಾವುದೇ ಒಂದು ಡಿಫೆನ್ಸ್ಗೆ ಇವರನ್ನು ಹಿಡಿಯುವುದು ಅಷ್ಟೇನು ಸುಲಭದ ವಿಷಯ ಅಲ್ಲ. ಇವರ ಹೈಟ್ ಕೂಡ ತುಂಬಾನೇ ಚೆನ್ನಾಗಿದ್ದು ಇವರ ಬಳಿ ಟ್ಯಾಲೆಂಟ್ ಅಂತೂ ಭರ್ಪೂರವಾಗಿ ತುಂಬಿದೆ. ಅದಕ್ಕಾಗಿ ಕರ್ನಾಟಕದಲ್ಲಿ ಇವರನ್ನು ಬಿಜಾಪುರ್ ಎಕ್ಸ್ಪ್ರೆಸ್ ಎಂದೇ ಕರೆಯುತ್ತಾರೆ. ಹಾಗಾಗಿ ನನ್ನ ಪ್ರಕಾರ ಈ ಬಾರಿ ಏನಾದರೂ ಬೆಂಗಳೂರು ಬುಲ್ಸ್ ಇಲ್ಲಿ ಗಣೇಶ ಬಿ ಅವರಿಗೆ ಚಾನ್ಸ್ ಅನ್ನು ಕೊಟ್ಟರೆ ಖಂಡಿತವಾಗಿಯೂ ಇವರ ಆ ಚಾನ್ಸ್ ಅನ್ನು ಉತ್ತಮವಾಗಿ ಉಪಯೋಗಿಸಿ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾರೆ. ಮತ್ತು ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ನನ್ನ ಪ್ರಕಾರ ಅಂತೂ ಈ ಬಾರಿಯ ಪಿ ಕೆ ಎಲ್ ಇವರೇ ಬೆಂಗಳೂರು ಬುಲ್ಸ್ ಪರವಾಗಿ ಡಾರ್ಕ್ ಹಾರ್ಸ್ ಆಗುತ್ತಾರೆ. ಮತ್ತು ಇದು ಕೇವಲ ನನ್ನ ಒಪಿನಿಯನ್. ನೀವು ನಿಮ್ಮ ಒಪಿನಿಯನ್ ಅನ್ನು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು. ಹಾಗಾದರೆ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.